ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ತೇರು ಹೊರಗಡೆ ಹಾಕುವ ಕಾರ್ಯಕ್ರಮ ಭಕ್ತಿ ಭಾವದಿಂದ ಅದ್ದೂರಿ ಆಚರಣೆ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಹಿರೇಮಣ್ಣೂರ ಗ್ರಾಮದ ಆರಾಧ್ಯ ದೇವರು ಆದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ ತೇರು ಹೊರಗಡೆ ಹಾಕುವ ಕಾರ್ಯಕ್ರಮ ಸೋಮವಾರ ಭಕ್ತಿ ಭಾವ ಹಾಗೂ ಸಂಭ್ರಮದಿಂದ ಅದ್ದೂರಿಯಾಗಿ ಜರುಗಿದೆ. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು, ಯುವಕರು ಸೇರಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಅಪಾರ ಸಂಖ್ಯೆಯ ಭಕ್ತರು ಭಾಗವಹಿಸಿ ಧಾರ್ಮಿಕ ಉತ್ಸಾಹಕ್ಕೆ ಸಾಕ್ಷಿಯಾಗಿದ್ದಾರೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಪುರಾತನ ದೇವಸ್ಥಾನ ಪವಾಡ ಪುರುಷನಾಗಿ ಪ್ರಸಿದ್ಧಿಯಾಗಿದ್ದು, ಭಕ್ತರು ಕೇಳಿದ ವರಗಳನ್ನ ಕೆಲವೇ ದಿನದಲ್ಲಿ ನೀಡುವ ದೇವರಾಗಿರುವ ಶ್ರೀ ನೀಲಕಂಠೇಶ್ವರ ದೇವರು ಜನಮಾನಸದಲ್ಲಿ ಅಪಾರ ಭಕ್ತಿ ಹಾಗೂ ನಂಬಿಕೆಯನ್ನ ಗಳಿಸಿದ್ದಾರೆ. ತೇರು ಹೊರಗಡೆ ಹಾಕುವ ಸಂದರ್ಭದಲ್ಲಿ ಮಂತ್ರೋಚ್ಚಾರಣೆ, ಭಜನೆ ಹಾಗೂ ಜಯಘೋಷಗಳಿಂದ ಗ್ರಾಮ ಸಂಪೂರ್ಣ ಭಕ್ತಿಮಯ ವಾತಾವರಣದಿಂದ ಕಂಗೊಳಿಸಿತು. ಈ ಸಂದರ್ಭದಲ್ಲಿ ವೀರನಸ್ವಾಮಿ ನೀಲಕಂಠ ಮಠದ ಸ್ವಾಮೀಜಿ ಚೆನ್ನಬಸಯ್ಯ ಪುರಾಣಿಕ ಮಠ, ಶ್ರೀ ನೀಲಕಂಠೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಆದ ಪರಪ್ಪ ಹೂವಿನಹಾಳ, ರೋಣ ತಾಲೂಕು ನೇಕಾರ ಕುರುಹಿನ ಶೆಟ್ಟಿ ಸಂಘದ ಅಧ್ಯಕ್ಷ ಕೊಡ್ಲೆಪ್ಪಗೌಡ ಪ್ಯಾಟಿಗೌಡ್ರ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ವೀರಯ್ಯ ನೆಲ್ಲೂರಮಠ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವರಾಜ ಹುಲ್ಲೂರು, ಭರಮಗೌಡ ಪಾಟೀಲ ಸೇರಿ ಸಮಾಜದ ಅನೇಕ ಹಿರಿಯರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಸಮಾಜದ ಹಿರಿಯರು ಆದ ಬಸವರಾಜ ಸಂಗಳದ, ಕಳಕಪ್ಪ ರೋಣದ, ವೀರಪ್ಪ ಹೂವಿನಹಾಳ, ಮಲ್ಲಿಕಾರ್ಜುನ ಪ್ಯಾಟಿಗೌಡ್ರ, ಸುಭಾಷ್ ಚಂದ್ರ ಸಂಗಳದ, ಅಶೋಕ ಗಾಣಿಗೇರ, ಮಹೇಶ ಬೆನಕಲ್, ಅಶೋಕ ಹೂವಿನಹಾಳ, ಶರಣಪ್ಪ ಗಾಣಿಗೇರ, ಶಿವಪ್ಪ ಮಲ್ಲಪ್ಪ ಹುಲ್ಲೂರು, ಗುರುನಾಥ ಸೂಡಿ, ಬಸವರಾಜ್ ರೋಣದ, ನಿಜಲಿಂಗಪ್ಪ ಮುಷಿಗೇರಿ, ಶರಣಪ್ಪ ಶೇಖಪ್ಪ ಹುಲ್ಲೂರು, ಅಮರೇಶ್ ಗಾಣಿಗೇರ, ಸಕ್ರಪ್ಪ ಚಳಿಗೇರಿ, ಈಶಣ್ಣ ಅಕ್ಕಸಾಲಿಗರ, ಚಂದಪ್ಪ ಹುಲ್ಲೂರು, ಬಸವರಾಜ ಕಪ್ಪಲಿ ರಿಟೇಕ್ ಅಮರೀಶ ಗಾಣಿಗೇರ, ಸಕ್ರಪ್ಪ ಚಳಗೇರಿ, ಈಶಣ್ಣ ಅಕ್ಕಸಾಲಿಗರ, ಚಂದಪ್ಪ ಹುಲ್ಲೂರು, ಬಸವರಾಜ್ ಕಪ್ಪಲಿ, ರಾಮಪ್ಪ ಕುರಿ, ತುಳಸಪ್ಪ ಆರೇರ, ಶರಣಪ್ಪ ಕುರಿ, ಬಸನಗೌಡ ಪ್ಯಾಟಿಗೌಡ್ರ, ಪರಮೇಶ್ ಓಲೇಕಾರ್, ಬಸವರಾಜ್ ಕುರಿ, ಬಸವರಾಜ್ ಮುಷಿಗೇರಿ, ರಂಗನಾಥ ಕವಾಸ್ತ, ಬಸವರಾಜ್ ಕುಪ್ಪದ, ರಾಮಪ್ಪ ಮರಣಬಸರಿ, ಈಶಪ್ಪ ಸುಣಗಾರ್, ರಂಗಪ್ಪ ಚಕ್ಕನವರ್, ವೀರಭದ್ರಪ್ಪ ಹೊನ್ನಂಗುರದ, ಮಂಜುನಾಥ್ ಗಾಣಿಗೇರ, ನಿಂಗಪ್ಪ ಚಿಕ್ಕನರಗುಂದ, ಬಸವರಾಜ್ ಗಾಣಿಗೇರ ಸೇರಿ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ತೇರು ಹೊರಗಡೆ ಹಾಕುವ ಈ ಧಾರ್ಮಿಕ ಕಾರ್ಯಕ್ರಮ ಗ್ರಾಮದಲ್ಲಿ ಭಕ್ತಿ, ಶಾಂತಿ ಹಾಗೂ ಸೌಹಾರ್ದತೆಯ ಸಂದೇಶವನ್ನ ನೀಡಿದೆ. ಮಂಜು ಹೂವಿನಹಾಳ, ಗದಗ ಜಿಲ್ಲಾ Chetak TV ವರದಿಗಾರರು.
ಗುರುವೇ ನಮೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಹರ ಓಂ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತ ವೈ ನಮೋ ನಮಃ. ಭವೇ ಭವೇ ನಾತಿರ್ಭವದ್ಭಾಯ ನಮಃ. ಓಂ ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ. ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸಿದ್ಧಿ ಸ್ನಾನ ಕರೋಮಿ. ಓಂ ಶಾಂತಿ ಶಾಂತಿ ಶಾಂತಿ.
ಅನಾದಿಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ವಸ್ತ್ರಂ ಧಾರಯಾಮಿ. ಪರಮಾನಂದಂ ಸರ್ವಜ್ಞಂ ಪರಿಪೂರ್ಣಂ ದಿಗಂತರಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವ.